Hi, hello, good afternoon, ನಮಸ್ಕಾರ. ಇದು ಬಂದು Ansar Harekala. ಇವತ್ತಿನ ಟಾಪಿಕ್ ಬಂದು, ನಾನು ಇದು ಎರಡು ದಿವಸ ಮುಂಚೆ ನಾನು ಯೂಟ್ಯೂಬಲ್ಲಿ ಒಂದು ಎರಡು ವೀಡಿಯೋ ಹಾಕಿದ್ದೆ. ವಿಡಿಯೋ ಬಂದು ಹಿಂದಿಯಲ್ಲಿತ್ತು. ಸೊ ನಮ್ಮ ಫ್ರೆಂಡ್ ಸರ್ಕಲಲ್ಲೇ ತುಂಬ ಜನ ಕಮೆಂಟ್ ಮಾಡಿದ್ರು, ಹಿಂದಿ ನಮ್ಗೆ ಅರ್ಥ ಆಗಲ್ಲ, ನೀವು ಕನ್ನಡದಲ್ಲಿ ಮಾಡಿ ಅಂತ. ನಾನು ಸರಿ, ಅವರು ಹೇಳಿದ್ರಲ್ಲಿ ತಪ್ಪೇನಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವರು ಕರೆಕ್ಟಾಗಿ ನನಗೆ ನನ್ನನ್ನು ಗೈಡ್ ಮಾಡ್ತಾ ಇದ್ದಾರೆ. ಕನ್ನಡನ ನಾವೇ ಬೆಳೆಸಬೇಕಾಗತ್ತೆ, ಇನ್ನೊಬ್ಬರು ಬೆಳ್ಸೋಕ್ಕೆ ಬರಲ್ಲ. ಕನ್ನಡನ ಕನ್ನಡಿಗರನ್ನೇ ಬೆಳೆಸಬೇಕು. ನಮಗೆ ಕನ್ನಡನೇ ಮುಖ್ಯ. ನಮ್ಮ ಕರ್ನಾಟಕದ ಒಳಗಡೆ, ಕರ್ನಾಟಕದ ಒಳಗಡೆ ಅಂತಿಲ್ಲ, ಕರ್ನಾಟಕದ ಹೊರಗಡೆನೂ ನಮ್ಮ ಕನ್ ಕನ್ನಡಿಗರು ತುಂಬಾ ಸಾಹಸ ಮಾಡಿದ್ದಾರೆ. ಅದರಲ್ಲೂ ನಮ್ಮ ಕನ್ನಡನ ತುಂಬ ತುಂಬ ಅಂದರೆ ತುಂಬ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲಲ್ಲೂ ನಮ್ಮ ಕನ್ನಡಿಗರು ಇದ್ದಾರೆ. ಸೊ ಕನ್ನಡನಿಗೆ ಕನ್ನಡನ ನಾವು ಬೆಳೆಸಬೇಕಾಗುತ್ತೆ ಅಂತ ಇನ್ನೊಂದು ಭಾಷೆನ ನಾನು ವಿರೋಧಿಸಲ್ಲ. ನಾ I speak Kannada, Tamil, Telugu, Hindi, English. I speak all language. I respect all language, but my first prepare is Kannada. ಕನ್ನಡನ ನಾವೇ ಬೆಳೆಸಬೇಕಾಗುತ್ತೆ. ಕನ್ನಡನ ನಾನು ಬಿಟ್ಕೊಡೋ ಯಾವ ಉದ್ದೇಶನೂ ಇಲ್ಲ. ನಾನು ಬರೆದಿದ್ದು ಕನ್ನಡ, ಮಾತನಾಡೋದು ಕನ್ನಡ, ನಾನು ಕುಡ್ದಿರೋದು, ನಾನು ಬ ಭಾಗ್ಯವಂತ. ನಾನು ಕುಡ್ ನೇತ್ರಾವತಿ ನೀರು ಕುಡ್ದಿದ್ದೀನಿ, ಕಾವೇರಿ ನೀರು ಕುಡ್ದಿದ್ದೀನಿ. ನಾನು ಪ್ರಾಪರ್ ಬಂದು ಹುಟ್ಟಿದ್ದು ಮಂಗಳೂರು, ಬೆಳೆದಿದ್ದು ಮಂಗಳೂರು. ಬಟ್ ನಂದು ಆಫ್ಟರ್ ಸ್ಕೂಲ್ ಆದಮೇಲೆ ನಾನು ಏನಿದೆ ನಂದು ಎ ಟು ಝೆಡ್ ಎಲ್ಲ ಬ್ಯಾಂಗ್ಳೂರಲ್ಲಿ ನಾನು ಕಲ್ತಿದ್ದೀನಿ. ಬ್ಯಾಂಗ್ಳೂರಲ್ಲಿ ಕಮ್ಮಿ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ನಾನು ನಂದು ಜೀವನವನ್ನು ಬ್ಯಾಂಗ್ಳೂರಲ್ಲೇ ಸಾಗಿಸ್ತೀನಿ. ಎಲ್ಲ ವಿಷಯದಲ್ಲಿ, ವ್ಯಾಪಾರದಲ್ಲೂ ಕೆಲಸ, ಮೊದಲು ಕೆಲಸ ಮಾಡಿದೆ, ಆಮೇಲೆ ವ್ಯಾಪಾರ ಮಾಡಿದೆ, ಇವಾಗಲೂ ಅದೇ ರನ್ನಿಂಗ್ ಇದೆ. ಆದರೆ ನಮಗೆ ನೈಂಟಿ ಪರ್ಸೆಂಟ್ಸ್ ನಮ್ಮ ಸಪೋರ್ಟರ್ಸು, ನಮ್ಮದು ವ್ಯಾಪಾರದಲ್ಲಿ ನಮ್ಮದು ಕಸ್ಟಮರ್ಸು ಆಗಲಿ, ನಮ್ಮದು ಇದ್ದಾರೆ, ಎಲ್ಲರೂ ಇದ್ದಾರೆ, ಇಂಡಿಯನ್ಸ್ ಆಲ್ ಇದ್ದಾರೆ. ಬಟ್ ನಮಗೆ ಒಂದು ಸಪೋರ್ಟಿವ್ ಆಗಿ ಇರೋದು ನಮ್ಮ ಕನ್ನಡಿಗರೇ ಮಾತ್ರ. ಸೊ ಕನ್ನಡಿಗರ ಮನಸ್ಸು ಹೆಂಗೆ ಅಂತ ಹೇಳಿದ್ರೆ, ನೀನು ಏನು ಮಾಡ್ತೀಯ, ನಮ್ಮ ನಮ್ಮಲ್ಲಿ ನಮ್ಮ ನಮ್ಮಲ್ಲಿ ನೂರು ಜಗಳ ಇರ್ಬೋದು, ಬಟ್ ಕನ್ನಡ ಅಂತ ಒಂದು ವಿಷಯ ಬಂದರೆ ನಾವು ಕನ್ನಡಿಗರು ಯಾರಿಗೂ ಬಿಟ್ಕೊಡೋ ಉದ್ದೇಶನೇ ಇಲ್ಲ. ಕನ್ನಡ ಅವರ್ ಮದರ್ ಟಂಗ್, ಕನ್ನಡನ ಬಿಟ್ಟು ನಾವು ಕೊಡಲ್ಲ. ಸೊ ಇವತ್ತಿನ ಟಾಪಿಕ್ ಬಂದ ಅದೇ, ಕನ್ನಡನ ನಾವೇ ಬೆಳೆಸ್ಬೇಕಾಗುತ್ತೆ. ಕನ್ನಡನ ಇನ್ನೊಬ್ಬರು ಯಾರೂ ಬರಲ್ಲ ಕನ್ನಡನ ಬೆಳೆಸೋಕ್ಕೆ. ಕನ್ನಡ ಉಳಿಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಕನ್ನಡನ ನಾನೇ ನಾನೇ ಇವಾಗ ನಾನೇ ಮಾತನಾಡಿಲ್ಲ ಅಂದರೆ ಇನ್ನು ಯಾರು ಮಾತನಾಡ್ತಾರೆ? ನಮ್ಮ ಕರ್ನಾಟಕ ಬಿಟ್ಟು ಹೊರ ರಾಜ್ಯದವ್ರು ಬಂದರು ಕನ್ನಡನ ಬೆಳ್ಸೋಕ್ಕೆ ಬರಲ್ಲ ಅವರು. ನಮ್ಮ ನಾವು ಇವಾಗ ನಾವು ಕನ್ನಡನ ಸ್ಟ್ರಾಂಗ್ ಮಾಡಿ ಇಟ್ಟರೆ ನಮ್ಮ ಪೀಳಿಗೆಗೆ ಕನ್ನಡನ ಬೆಳೆಸ್ಬೋದು. ಇನ್ನೂ ಒಂದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ನಾನು ನನ್ನ ಮಕ್ಕಳು, ಅವ್ರ ಮಕ್ಕಳು ಕನ್ನಡನ ಮಾತನಾಡ್ತಾರೆ. ನಾನು ಇವಾಗಲೇ ಬೇರೆ ಲ್ಯಾಂಗ್ವೇಜ್ ಮಾತನಾಡಿದ್ರೆ ಸೊ ಆ ಟೈಮಲ್ಲಿ ಕನ್ನಡನ ಯಾರೂ ಉಳ್ಸೋಕ್ಕಾಗಲ್ಲ. So I try my best. ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಕನ್ನಡನ ಬೆಳೆಸ್ಬೇಕು, ನಾವೇ ಬೆಳೆಸ್ಬೇಕು. ಇಲ್ಲಿ ಜಾತಿ, ಧರ್ಮ, ಪಂಥಿ ಪದ ಯಾವುದು ಬರಲ್ಲ. ನೀನು ಮುಸ್ಲಿಮ್ ಆಗಿರು, ಕ್ರಿಶ್ಚಿಯನ್ ಆಗಿರು, ಹಿಂದೂ ಆಗಿರು, ಯಾವ ಧರ್ಮ ಆಗಿರು, ಬಟ್ ನಮಗೆ ಕರ್ನಾಟಕದಲ್ಲಿ ನಮಗೆ ಒಂದೇ ಧರ್ಮ ಇರೋದು, ಅದು ನಮ್ಮ ಕನ್ನಡ ಮಾತ್ರ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಹಿಂದ್, ಜೈ ಕರ್ನಾಟಕ, ಜೈ ತುಳುನಾಡು.